ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿಯಲ್ಲಿ ಮತ್ತು ವಿಶೇಷವಾಗಿ ವಿಶ್ವಾವಸು ಸಂವತ್ಸರದ ಯುಗಾದಿಯ ಆರ್ಥಿಕ ಶುಭಾಶಯಗಳು. ಈ ವರ್ಷದಲ್ಲಿ ತುಲಾರಾಶಿಯವರಿಗೆ ರಾಜ ರಾಜಸನ್ಮಾನ ಹಾಗೂ ಕೀರ್ತಿವಂತರಾಗಿ ಬಾಳುವಂಥ ಯೋಗವನ್ನು ದೇವರು ಅನುಗ್ರಹ ಮಾಡ್ತಾ ಇದ್ದಾರೆ. ಹಾಗಾಗಿ ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಗುರುವು ಒಂಬತ್ತನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ, ಶನಿಯು ಆರನೇ ಸ್ಥಾನದಲ್ಲಿ, ರಾಹು ಪಂಚಮದಲ್ಲಿ, ಹನ್ನೊಂದನೇ ಸ್ಥಾನದಲ್ಲಿ ಕೇತು ಸಂಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವರ್ಷ ಈ ವರ್ಷದ ಯುಗಾದಿಯಲ್ಲಿ ಹೇಗೆ ಜೀವನವನ್ನು ಮಾಡಬಹುದು ಮತ್ತು ಈ ಗ್ರಹಗಳಿಂದ ತುಲಾರಾಶಿಯವರ ಮೇಲೆ ಆಗುವ ಪರಿಣಾಮಗಳ ಬಗ್ಗೆ, ಲಾಭ ನಷ್ಟಗಳ ಬಗ್ಗೆ ಸರಿಯಾಗಿ ತಿಳಿದು ನಾವೊಂದು ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಭಾಗ್ಯಸ್ಥಾನ ಅಂತ ತುಲಾರಾಶಿಯವರಿಗೆ ಈ ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರವನ್ನು ಮಾಡ್ತಾ ಇದ್ದಾನೆ. ಮುಖ್ಯವಾಗಿ ಈ ಭಾಗ್ಯಸ್ಥಾನಕ್ಕೆ ಶುಭಗ್ರಹ ಬಂದಾಗ ಶುಭ ಸ್ಥಾನ ಬೇರೆ ಅದು ತುಲಾರಾಶಿಯವರಿಗೆ. ಹಾಗಾಗಿ ಆ ನವಮಸ್ಥಾನದಲ್ಲಿ ವಿಶೇಷವಾದ ಭಾಗ್ಯಗಳನ್ನು ಕೊಟ್ಟು ಅನುಗ್ರಹವನ್ನು ಮಾಡ್ತಾನೆ ತುಲಾರಾಶಿಯವರಿಗೆ. ವಿದ್ಯಾರ್ಥಿಗಳಿಗಂತೂ ಬಹು ಲಾಭಗಳು ಬರುವಂಥ ಯೋಗ, ಹೈಯೆಸ್ಟ್ ಇಂಪ್ರೂವ್ಮೆಂಟ್ ಆಗ್ತದೆ ವಿದ್ಯಾರ್ಥಿಗಳು. ಮತ್ತು ಒಳ್ಳೆ ಅದೃಷ್ಟ ಕೈ ಹಿಡಿತದೆ. ನೀವೇನು ಕೆಲಸ ಮಾಡೋಕ್ಕೋದರೂ ಅದೃಷ್ಟ ಅನ್ನೋದು ನಿಮ್ಮ ಪಾಲಿಗೆ ಹುಡುಕಿಕೊಂಡು ಬರುವಂತಹ ಯೋಗ ಚೆನ್ನಾಗಿದೆ. ಮತ್ತು ಏನೇ ಒಂದು ವಿದ್ಯೆಯನ್ನು ಕಲಿಯೋಕ್ಕೆ ನೀವು ಪ್ರಯತ್ನ ಪಟ್ಟರೆ ಪೂರ್ಣ ಮಾಡ್ತೀರ ಅದನ್ನು, ಯಾವುದೇ ಕಾರಣಕ್ಕೂ ಅಪೂರ್ಣವಾಗುವಂಥ ಚಾನ್ಸಸ್ ಇಲ್ಲ. ಸಕಲ ವಿದ್ಯೆಗಳು, ಒಳ್ಳೆ ವಿದ್ಯೆ ಏನೇನು ಬರಬೇಕು ಎಲ್ಲ ವಿದ್ಯೆಗಳನ್ನು ಪರಿಪೂರ್ಣವಾಗಿ ಕಲಿಯುವಂಥ ಯೋಗವನ್ನು ಗುರು ಅನುಗ್ರಹ ಮಾಡ್ತಾ ಇದ್ದಾನೆ. ಇದು ವಿದ್ಯಾರ್ಥಿಗಳು ಗಮನದಲ್ಲಿಟ್ಕೋಬೇಕು. ಶ್ರದ್ಧಾಭಕ್ತಿಯಿಂದ ಕೂತ್ಕೊಂಡ್ರೆ ಒಳ್ಳೆ ವಿದ್ಯೆ ಬಹಳ ಅನುಕೂಲವಾಗ್ತದೆ. ಮತ್ತು ಹೊರದೇಶದಲ್ಲಿ ಹೋಗಿ ವಿದ್ಯೆಯನ್ನು ಸಂಪಾದನೆ ಮಾಡುವಂತಹ ಯೋಗ ಭಾಳ ಚೆನ್ನಾಗಿದೆ. ಸೊ ನೀವು ಇಲ್ಲಿ ಚೆನ್ನಾಗಿ ಓದ್ಕೊಂಡ್ರೆ ಮುಂದೆ ಒಳ್ಳೊಳ್ಳೆ ಪೊಸಿಷನ್ನು ಮತ್ತು ಒಳ್ಳೊಳ್ಳೆ ಒಂದು ಕಾಲೇಜುಗಳು ಸಿಗುವಂಥ ಯೋಗ ಚೆನ್ನಾಗಿದೆ ಹೊರದೇಶಗಳಲ್ಲಿ. ಮತ್ತು ಹೊಸ ಹೊಸ ಉದ್ಯೋಗಗಳು ಸಿಗುವಂಥ ಯೋಗ.
ಯಾರಾನು ಉದ್ಯೋಗ ಸಿಗಬೇಕು ಅಂತ ಪ್ರಯತ್ನ ಪಟ್ಟರೆ ಭಾಗ್ಯಾಧಿಪತಿ ಗುರು ಚೆನ್ನಾಗಿರೋದ್ರಿಂದ ಒಳ್ಳೆಯ ಉದ್ಯೋಗಗಳು ನಿಮ್ಮ ಕೈ ಹಿಡಿತದೆ ಮತ್ತು ಉದ್ಯೋಗದಲ್ಲಿ ಬಹಳ ಅಭಿವೃದ್ಧಿನ ಕಾಣ್ತೀರಿ. ಆ ಉದ್ಯೋಗ ಅನ್ನತಕ್ಕಂಥದ್ದು ದಿನ ದಿನಕ್ಕೆ ಅಭಿವೃದ್ಧಿ ಆಗ್ತಾ ಹೋಗ್ತದೆ ನಿಮ್ಮಲ್ಲಿ, ಯಾವುದೇ ಕಾರಣಕ್ಕೂ ವೇಸ್ಟ್ ಆಗೋದಿಲ್ಲ ಅದು. ಮತ್ತು ವಿಶೇಷವಾಗಿ ನಿಮ್ಮ ಕೆಲಸಕ್ಕೆ ತಕ್ಕ ಫಲ, ಪ್ರಮೋಷನ್ಗಳು, ಬಡ್ತಿಗಳು ಬೇಗ ಬೇಗ ಸಿಗ್ತದೆ. ಹಾಗಾಗಿ ಹೆಚ್ಚು ಶ್ರದ್ಧಾಭಕ್ತಿಯಿಂದ ಕೆಲಸವನ್ನು ಮಾಡಿಕೊಡ್ರಿ, ಉದ್ಯೋಗವನ್ನು ನೀವು ಮಾಡಿರಿ, ಬಹಳ ಯೋಗ ಚೆನ್ನಾಗಿದೆ. ಇದರಿಂದ ಏನಾಗುತ್ತೆ, ನಿಮ್ಮ ಭಾಗ್ಯದಲ್ಲಿ ಗುರು ಕೂತಿರೋದ್ರಿಂದ ಅಂದರೆ ಹಿರಿಯ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಸಹ ನಿಮಗೆ ಉತ್ತಮ ಸಹಕಾರ ಕೊಡ್ತಾರೆ ಮತ್ತು ಸಹಾಯವನ್ನು ಮಾಡ್ತಾರೆ. ನಿಮ್ಮ ಕೆಲಸಗಳಿಗೆ ಗೌರವವನ್ನು ಸಹ ಕೊಡಿಸ್ತಾರೆ. ಇವೆಲ್ಲ ಯಾವಾಗ ಸಿಗೋದಿಲ್ಲ ನಿಮಗೆ. ಸಾಕು, ಇಷ್ಟು ದಿನ ಕಷ್ಟ ಬಿದ್ದಿದ್ದೀರಿ ಕೆಲಸ ಕಾರ್ಯ ವ್ಯವಹಾರಗಳಲ್ಲಿ, ಏನು ಮಾಡೋ ಫಲ ಬರ್ತಿರಲಿಲ್ಲ ನಿಮಗೆಲ್ಲರಿಗೂ. ಈಗ ಗುರುವಿನ ಅನುಗ್ರಹದಿಂದ ಈ ಫಲ ಸಿಗ್ತಾ ಇದೆ. ನಿಮ್ಮ ಕರ್ತವ್ಯ ನಿಷ್ಠೆಗೆ ಏನು ಕಷ್ಟ ಬಿದ್ದ ಕೆಲಸ ಮಾಡಿದಿರಿ, ತಕ್ಕ ಫಲಗಳು ನಿಮಗಾಗಿ ಸುಲಭವಾಗಿ ಸಿಗ್ತದೆ. ನಿಮ್ಮ ಹಾರ್ಡ್ ವರ್ಕ್ ಅನ್ನೋದು ಇವಾಗ ಗೊತ್ತಾಗ್ತದೆ. ನಿಮ್ಮ ಹಾರ್ಡ್ ವರ್ಕಿಗೆ ಏನು ಬೆಲೆ ಕೊಡಬೇಕು ಅನ್ನೋದು ಒಳ್ಳೆ ಅಧಿಕಾರಿಗಳು ಕೊಟ್ಟೇ ಕೊಡ್ತಾರೆ. ಮತ್ತು ಈ ರಾಶಿಯವರ ಮಕ್ಕಳಿಗೂ ಸಹ ಒಳ್ಳೆ ಅಭಿವೃದ್ಧಿಯಾಗುವಂಥ ಯೋಗ ಚೆನ್ನಾಗಿದೆ. ವಿಶೇಷವಾಗಿ ಅನುಗ್ರಹವನ್ನು ಮಾಡ್ಕೋಬೋದು ನೀವೆಲ್ಲರೂ. ವಿಶೇಷವಾಗಿ ಮಕ್ಕಳು ಸಹ ಒಳ್ಳೆ ಕೆಲಸ ಕಾರ್ಯ, ವಿದ್ಯಾಭಿವೃದ್ಧಿಗಳು, ಅವ್ರಿಗೆ ಬೇಕಾದ ಅನುಕೂಲ ಎಲ್ಲ ಸಹ ನಿಮ್ಮ ಕಡೆಯಿಂದ ಸಿಗುತ್ತದೆ ನಿಮ್ಮ ಮಕ್ಕಳಿಗೆ. ಮತ್ತು ಧರ್ಮ ಕಾರ್ಯಗಳಲ್ಲಿ ಹೆಚ್ಚಾಗಿ ಭಾಗವಹಿಸುವಂತಹ ಯೋಗವೂ ಇದೆ ನಿಮಗೆ, ಅದಕ್ಕೆ ಭಾಗವಹಿಸಲಿ, ಭಾಳ ಒಳ್ಳೆಯದು. ಮತ್ತು ಹಿರಿಯರ ಆಸ್ತಿಗಳು ಮತ್ತು ಹಿರಿಯರ ಬರಬೇಕಾದಂಥ ಒಂದು ದುಡ್ಡು, ಒಡವೆ, ವಸ್ತುಗಳು ಎಲ್ಲವೂ ಸಹ ನಿಮ್ಮ ಕೈ ಸೇರ್ತದೆ. ಹಾಗೂ ನಿಮಗೆ ನಿಮ್ಮ ದಾಯಾದಿಗಳೆಲ್ಲರೂ ಸಹ ನಿಮ್ಮ ಸಪೋರ್ಟ್ ನಿಂತ್ಕೊತಾರೆ, ಇವಾಗ ಸಹಾಯವನ್ನು ಮಾಡ್ತಾರೆ. ಹಾಗಾಗಿ ಎಲ್ಲರನ್ನು ಸಹ ನೀವು ವಿಶ್ವಾಸ ತಗೋಬೇಕಾಗ್ತದೆ ತುಲಾರಾಶಿಯವರು. ಮತ್ತು ವಿಶಿಷ್ಟ ಒಂದು ತೀರ್ಥಯಾತ್ರೆಯನ್ನು ಮಾಡುವಂಥ ಯೋಗ, ದೇವರ ದರ್ಶನ ಆಗುವಂಥ ಯೋಗ ಚೆನ್ನಾಗಿದೆ, ಮಾಡಬೇಕಾಗ್ತದೆ. ಮತ್ತು ದೂರದ ಪ್ರಯಾಣಗಳು, ಪ್ರವಾಸಗಳೆಲ್ಲ ಏರ್ಪಾಟಾಗ್ತದೆ, ಹೋಗ್ಬನ್ನಿ, ಇವೆಲ್ಲ ಯಾವ ರೀತಿಯೊಳಗೂ ತೊಂದರೆಗಳು ಬರೋದಿಲ್ಲ. ಆದರೆ ಏನು ಮಾಡಬೇಕು ನೀವು ಮುಖ್ಯವಾಗಿ ನಿಮ್ಮ ಜೀವನಕ್ಕೆ ಇವಾಗ ಅಭಿವೃದ್ಧಿಗೆ ಅಂದರೆ ಕೋಪತಾಪ ಕಡಿಮೆ ಮಾಡ್ಕೋಬೇಕು. ನೀವು ಮಾತಾಡುವಂತಹ ರೀತಿ ಬಹಳ ಹುಷಾರಾಗಿರಬೇಕು. ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ಬೇಗ ಬೇಗ ಕೋಪ ಮಾಡ್ಕೊಳ್ಳೋಕೆ ಹೋಗಬಾರ್ದು. ನಿಧಾನವಾಗಿ ಕೆಲಸ ಕಾರ್ಯ ಮಾಡುವಂಥದ್ದು, ಆದಷ್ಟು ಶಾಂತತೆಯನ್ನು ಕಾಪಾಡಿಕೊಂಡ್ರೆ ಬಹಳ ಒಳ್ಳೆಯದಾಗ್ತದೆ. ಮತ್ತು ದುಡ್ಡು ಕಾಸು ಯಥೇಚ್ಛವಾಗಿ ಬರ್ತದೆ. ಇವಾಗ ಬಂತು ಅಂತೇಳಿ ಯಾವುದೇ ಕಾರಣಕ್ಕೂ ದುಂದು ವೆಚ್ಚ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ನಿಮ್ಗೆ ಅನುಭವ ಆಗಿದೆ, ಹಿಂದಿನ ವರ್ಷಗಳಲ್ಲಿ ಎಷ್ಟು ಕಷ್ಟಗಳಾಗಿದೆ ದುಡ್ಡು ಕಾಸು ವ್ಯವಹಾರಕ್ಕೆಲ್ಲ ಅನ್ನೋದು ಭಾಳ ಗೊತ್ತಾಗಿದೆ, ಜನಗಳ ಬಗ್ಗೆ ಗೊತ್ತಾಗಿದೆ, ವ್ಯವಹಾರದ ಬಗ್ಗೆ ಗೊತ್ತಾಗಿದೆ. ಹಾಗಾಗಿ ಅದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಇಟ್ಟುಕೊಂಡು ದುಂದು ವೆಚ್ಚವನ್ನು ಕಡಿಮೆ ಮಾಡಿಕೊಂಡ್ರೆ ಮಾತ್ರ ಇಂಪ್ರೂವ್ಮೆಂಟ್ ಆಗ್ತದೆ. ಯಾರು ವಿವಾಹಾದಿಗಳಿಗೆ ಪ್ರಯತ್ನ ಪಡ್ತಿದ್ದೀರ ಅಂಥವ್ರಿಗೆ ಸುಲಭವಾಗಿ ಒಳ್ಳೆಯ ವಿವಾಹಗಳು, ಸಂಬಂಧಗಳು ಬೆಳೆದು ಬರ್ತದೆ, ವಿವಾಹ ಮಾಡ್ಕೋಬೋದು. ಆದಷ್ಟು ಹಿತಶತ್ರುಗಳನ್ನು ದೂರವನ್ನು ಇರಬೇಕಾಗ್ತದೆ. ಯಾಕೆಂದರೆ ಶತ್ರುಗಳ ಸ್ಥಾನದಲ್ಲಿ ಶನಿ ಕೂತಿರ್ತಾನೆ. ಆಗಷ್ಟು ಭಾಳ ಹುಷಾರ ಕೆಲಸ ಕಾರ್ಯ ಮಾಡ್ಕೋಬೇಕು. ನಿಮ್ಮ ಕೆಲಸ ನಿಮ್ಮ ವ್ಯವಹಾರದ ಮಾತ್ರ ಹೋಗಬೇಕು, ಬೇಡದಿರೋ ವಿಚಾರದಲ್ಲಿ ಮೂಗು ತೋರ್ಸೋಕ್ಕೆ ಹೋಗಬಾರ್ದು. ಅದರಿಂದ ತೊಂದರೆಗಳು ಅನುಭವಿಸ್ಕೊಂಡಿರಿ ತುಲಾರಾಶಿಯವರು. ಮತ್ತು ಹೊಸ ಹೊಸ ವ್ಯಾಪಾರ ವ್ಯವಹಾರಗಳಲ್ಲಿ ಹೊಸ ಹೊಸ ಒಪ್ಪಂದಗಳಾಗ್ತದೆ. ಬಿಸ್ನೆಸ್ ಪೀಪಲ್ಗೆ ನಾನಾ ರೀತಿಯೊಳಗೂ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಅಧಿಕ ಧನ ಲಾಭಗಳು ವ್ಯಾಪಾರದಲ್ಲಿ ಹರಿದು ಬರ್ತದೆ. ನೀವು ಅಂದ್ಕೊಂಡಿರೋದು ಅಷ್ಟು ದನಕ ದನ ಕನಕಗಳು ಅನುಕೂಲವಾಗ್ತದೆ. ಬ್ಯಾಂಕು ಫೈನಾನ್ಸು ವ್ಯವಹಾರಗಳಲ್ಲಿ ಸ್ವಲ್ಪ ಎಚ್ಚರದಿಂದ ಕೆಲಸ ಮಾಡಿಕೊಳ್ಳಿ. ಯಾರೇ ಬ್ಯಾಂಕ್ ವ್ಯವಹಾರ ಮಾಡಬೇಕಾದ್ರೆ, ಪತ್ರ ವ್ಯವಹಾರ ಮಾಡಬೇಕಾದ್ರೆ ಭಾಳ ಹತ್ತಲ ಯೋಚನೆ ಮಾಡಿ ಸೈನ್ ಹಾಕಬೇಕಾಗ್ತದೆ. ಭೂಮಿ, ಮನೆ, ಆಸ್ತಿನೆಲ್ಲ ಕೊಂಡ್ಕೋಬೋದು. ಈ ವರ್ಷದಲ್ಲಿ ಬಹಳ ಉತ್ತಮವಾದ ಆಸ್ತಿ ಸಂಪಾದನೆ ಮಾಡುವಂತಹದ್ದು, ಮನೆ ಕಟ್ಟುವಂತಹದ್ದು, ಜಮೀನು ತಗೊಳ್ಳುವಂತಹದ್ದು, ಒಡವೆ ವಸ್ತ್ರಗಳು ಬೇಕಾದಷ್ಟು ಸಂಪಾದನೆ ಮಾಡುವಂಥ ಯೋಗ ಗುರು ತುಲಾರಾಶಿಯವರಿಗೆ ಭಾಗ್ಯದಲ್ಲಿ ನಿಂತು ಕೊಡ್ತಾ ಇದ್ದಾನೆ. ಇದು ವಿಶೇಷ ಫಲ. ಹಾಗೆ ಈ ತುಲಾರಾಶಿಯವರಿಗೆ ಶನಿ, ರಾಹು, ಕೇತುಗಳ ಸಂಚಾರದಿಂದ ಆಗುವ ಫಲಗಳ ಬಗ್ಗೆ ವಿಚಾರ ಮಾಡೋಣ. ಶನಿ ಆರನೇ ಸ್ಥಾನದಲ್ಲಿ ಇದ್ದಾನೆ. ಈ ಆರನೇ ಸ್ಥಾನದಲ್ಲಿ ಬಂದ ದೊಡ್ಡ ದೊಡ್ಡ ಕೆಲಸಗಳಿಗೆ, ದೊಡ್ಡ ದೊಡ್ಡ ಉದ್ಯಮಕ್ಕೆ ಕೈ ಹಾಕಿ ಹಣ ಸಂಪಾದನೆ ಮಾಡ್ತೀರಿ ನೀವೆಲ್ಲ. ಎಷ್ಟು ದಿನ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿದ್ರಿ, ದೊಡ್ಡ ದೊಡ್ಡ ವ್ಯಾಪಾರಗಳು ಮಾಡ್ಬೋದು. ನೋಡಿ, ಶನಿ ಅಂತ ಒಳ್ಳೆ ಫಲ ಕೊಡ್ತಾನೆ ನಿಮ್ಮೆಲ್ಲರಿಗೂ. ಯಾಕೆ ನಿಮ್ಮ ರಾಶಿಗೆ ಶನಿ ಯಾವಾಗಲೂ ಮಿತ್ರ, ಶುಕ್ರನಿಗೆ ಮಿತ್ರ ಯಾವಾಗಲೂ ಶನಿ. ತುಲಾರಾಶಿಯವರ ಅಧಿಪತಿ ಶುಕ್ರ. ಆ ಶುಕ್ರಸ್ಥಾನದ ಶುಕ್ರನ ಸ್ಥಾನದವರಿಗೆ ಒಳ್ಳೆ ಫಲವನ್ನು ಕೊಡ್ತಾನೆ ಶನಿ. ಆರನೇ ಮನೆ ಕೂತರು ಶತ್ರು ಧ್ವಂಸ ಮಾಡಕ್ಕೆ ಕೊಡ್ತಾನೆ. ಹಾಗಾಗಿ ಆ ಶನಿಯ ಪವರ್ ಬಹಳ ಜೋರಾಗಿದೆ. ಮತ್ತು ಉತ್ತಮ ಸಂಪಾದನೆ ಕೊಡ್ತಾನೆ. ನೀವೇನು ಕಷ್ಟ ಬಿದ್ದು ಕೆಲಸ ಮಾಡಿದ್ರೆ ಅದಕ್ಕೆ ಒಳ್ಳೆ ಸಂಪಾದನೆ ಕೊಟ್ಟೇ ಕೊಡ್ತಾನೆ ಶನಿ. ಉದ್ಯೋಗದಲ್ಲಿ ಪ್ರಗತಿ ಚೆನ್ನಾಗಿರುತ್ತೆ. ಯಾರು ಯಾರು ಶತ್ರುಗಳಿದ್ದಾರೆ ಅವರೆಲ್ಲ ನಿಮ್ಮ ಸಹಾಯಕ್ಕೆ ಬರ್ತಾರೆ. ಹಾಗೆ ನೋಡಿಕೊಂಡು ಅವರಿಗೆ ಹೆಲ್ಪ್ ಮಾಡಬೇಕು ನೀವು. ಹಿಂದೆ ಇವರಿಂದ ನಮಗೇನಾಗಿದೆ, ಇವರು ನಮಗೆ ಮುಂದೆ ಒಳ್ಳೆ ಮಾಡ್ತಾರಿಲ್ಲ ಅಂತ ನೋಡಿಕೊಂಡು ಆ ಶತ್ರುಗಳನ್ನು ನೋಡಬೇಕು. ಶತ್ರುಗಳು ಸಹ ನಿಮ್ಮ ಸಹಾಯ ಕೇಳ್ಕೊಂಬರ್ತಾರೆ. ಬಂದವ್ರಿಗೆಲ್ಲ ಸಹಾಯ ಮಾಡೋದು ಬೇಡ, ಇವ್ರ ಬಗ್ಗೆ ತಿಳ್ಕೋಬೇಕು. ನೀವು ಅವ್ರ ಬಗ್ಗೆ ತಿಳ್ಕೊಂಡು ಸಹಾಯ ಮಾಡಿದ್ರೆ ಮುಂದೆ ಅಭಿವೃದ್ಧಿ ಆಗ್ತದೆ. ಯಾವಾಗಲೂ ಒಂದ್ಸಲ ಏಟು ಬಿದ್ದಿರುತ್ತೆ, ಆ ಏಟನ್ನು ಮರಿಬಾರ್ದು. ಅದನ್ನು ಸರಿ ಮಾಡ್ಕೊಂಡು ಮುಂದೆ ಹೋದರೆ ಮಾತ್ರ ನಿಮ್ಗೆ ಇಂಪ್ರೂವ್ಮೆಂಟ್ ಆಗುವಂತಹದ್ದು. ಮತ್ತು ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಶ್ರಮ ಹಾಕಿ ನಿಷ್ಠೆಯಿಂದ ದುಡಿತೀರಿ, ದುಡಿಬೇಕಾಗ್ತದೆ. ಮತ್ತು ನಿಮ್ಮ ಮಕ್ಕಳ ಸಂಪಾದನೆ ಹೆಚ್ಚಾಗ್ತದೆ. ಸೊ ಏನು ಮಕ್ಕಳಿಂದನೂ ಸಹ ನಿಮಗೆ ಒಂದು ಫೈನಾನ್ಷಿಯಲ್ ಹೆಲ್ಪ್ ಸಿಗುವಂಥ ಯೋಗ ಚೆನ್ನಾಗಿರ್ತದೆ. ಅಂದರೆ ಕುಟುಂಬದಲ್ಲಿ ಎಲ್ಲರಿಗೂ ಅನುಕೂಲ ಫೈನಾನ್ಸ್. ಹಾಗಾಗಿ ಒಳ್ಳೆ ಆಸ್ತಿ ವಿಚಾರವನ್ನು ಮಾಡ್ಕೊಳ್ಳಿ, ತೊಗೊಳ್ಳಿ, ಅನುಕೂಲ ಆಗ್ತದೆ. ದಾನ ಧರ್ಮಗಳನ್ನು ಸಹ ಸ್ವಲ್ಪ ಮಾಡ್ಕೊತೀರಿ, ಮಾಡಿ ಒಳ್ಳೆಯದಾಗ್ತದೆ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗ್ತದೆ. ಒಂದು ಟೈಮ್ ಇದ್ದಂಗೆ ಒಂದು ಟೈಮ್ ಇರೋದಿಲ್ಲ, ಸ್ವಲ್ಪ ಆರೋಗ್ಯ ಗಮನಿಸ್ಕೋಬೇಕಾಗ್ತದೆ. ಹೊಸ ಹೊಸ ವ್ಯಾಪಾರಗಳನ್ನು ಪ್ರಾರಂಭ ಮಾಡ್ಕೋಬೋದು. ಮತ್ತು ಸಾಲ ಮಾಡಿ ಸಹ ನೀವು ವ್ಯಾಪಾರವನ್ನು ಮಾಡಿದ್ರೆ ಅದಕ್ಕೂ ಸಹ ಸುಲಭವಾಗಿ ಸಾಲ ತೀರ್ತದೆ. ಸಾಲ ಮಾಡೋದು ವ್ಯಾಪಾರಕ್ಕೆ ಹಾಕಿದರೂ ಸಹ ಅದರಿಂದ ಸಹ ಸುಲಭವಾಗಿ ಸಾಲವನ್ನು ತೀರಿಸ್ಕೊಂಡು ನಿಮ್ಮ ಸ್ವಂತ ವ್ಯಾಪಾರವನ್ನು ಅಭಿವೃದ್ಧಿ ಮಾಡ್ಕೋಬೋದು ನೀವು. ಗೋವು ಮತ್ತು ಮಹಿಷಿ ಅಂದರೆ ಎಮ್ಮೆಗಳು ಮತ್ತು ಮೃಗಾದಿಗಳ ಮೂಲಕ ಧನಲಾಭಗಳು, ಹಸುವಿನ ವ್ಯಾಪಾರ ಮಾಡುವಂಥವ್ರು, ಎಮ್ಮೆ ವ್ಯಾಪಾರ ಮಾಡುವಂತಹವರು, ಪ್ರಾಣಿಗಳ ಬಗ್ಗೆ ವ್ಯಾಪಾರ ಮಾಡುವಂಥ ಯಾರಿದ್ದೀರಿ ಅವರಿಗೆ ಧನಲಾಭಗಳು ಹೆಚ್ಚಾಗಿ ಆಗುವಂತಹ ಯೋಗ ಭಾಳ ಚೆನ್ನಾಗಿದೆ. ಇದು ಒಳ್ಳೆಯ ಫಲವನ್ನು ರಾಹು ಕೊಡ್ತಾ ನಿಮಗೆ. ಮತ್ತು ಒಳ್ಳೆಯ ಸತ್ಸಂತಾನಗಳಾಗುವಂಥ ಯೋಗವನ್ನು ಸಹ ರಾಹು ಕೊಡ್ತಾ ಇದ್ದಾನೆ. ಮತ್ತು ವಿಶಿಷ್ಟವಾಗಿ ಏನಪ್ಪ ಅಂದರೆ ನಿಮಗೆ ಕೇತುವಿನ ಅನುಗ್ರಹದಿಂದ ಒಳ್ಳೆ ಗುಡ್ ನೇಮ್, ಕೀರ್ತಿ, ಹೆಸರು, ಗೌರವಗಳು ಸಹ ಹುಡುಕೊಂಬರ್ತದೆ. ನೀವು ಮಾಡುವಂಥ ಕೆಲಸಗಳಿಗೆ ಅಧಿಕವಾದ ಪ್ರಶಂಸೆಗಳು ಬರ್ತದೆ. ಇದು ಕೇತು ಕೊಡುವಂತಹ ಫಲ. ಹಾಗಾಗಿ ಈ ವರ್ಷದಲ್ಲಿ ನೀವು ಮುಖ್ಯವಾಗಿ ಗಮನ ಕೊಡಬೇಕಾಗಿರ್ತಕ್ಕಂಥದ್ದು ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರ. ಹಾಗಾಗಿ ಆ ಆರೋಗ್ಯ ಸಂಬಂಧಪಟ್ಟ ವಿಚಾರದಲ್ಲಿ ಶನಿ ಮತ್ತು ರಾಹುವಿಗೆ ಸ್ವಲ್ಪ ನವಗ್ರಹ ಶಾಂತಿಯನ್ನು ಮಾಡುವಂತಹದ್ದು, ತಿಲಹೋಮ ಮಾಡುವಂತಹದೆಲ್ಲ ಬಹಳ ಒಳ್ಳೆಯ ಫಲವನ್ನು ನಿಮಗೆ ಕೊಡ್ತದೆ. ಹಾಗೂ ವರ್ಷ ಪೂರ್ತಿ ನಾವು ಶಾಂತಿ ಮಾಡೋಕ್ಕಾಗಲ್ಲ, ಒಂದಿನ ಮಾಡ್ಬೋದು. ಆದ್ದರಿಂದ ಒಂದು ವಿಶಿಷ್ಟವಾದ ಒಂದು ಇಂದ್ರನೀಲ, ಬ್ಲೂ ಸಫೈರ್ ಮತ್ತು ಗೋಮೇಧಿಕವನ್ನು ಯಾರು ಧಾರಣೆ ಮಾಡ್ತೀರಿ ತುಲಾರಾಶಿಯವರು, ಅಂತಹವರಿಗೆ ಈ ವರ್ಷ ಪೂರ್ಣ ಹರ್ಷದಾಯಕವಾಗಿರ್ತದೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಜಯವಿರ್ತದೆ, ಆರೋಗ್ಯವೂ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಬೇಕಾದ ಲಕ್ಕಗಳು ಹುಡುಕೊಂಬಂದು ನಿಮ್ಮನ್ನು ಅನುಕೂಲ ಮಾಡಿಕೊಡ್ತದೆ. ಹಾಗಾಗಿ ತುಲಾರಾಶಿಯವರಿಗೆ ಈ ವರ್ಷದ ಫಲ ಬಹಳ ಉತ್ತಮದಾಯಕವಾಗಿರ್ತದೆ ಅಂತ ಹೇಳ್ಬೋದು. ನಮಸ್ಕಾರಗಳು.